ಅದಕ್ಕೆ ಮನೇಲಿ ಬಟ್ಟೆ ತಿತ್ತಿಲ್ವಾ? ಹಾ, ಹಿಂಗ್ ಬಂದಿದ್ದೀರಿ ಅಲ್ಲ?
ಯಾಕೆ ಕುಡಕಿಲ್ಲ ಅಂದ್ರ ಕುಡಿದ್ರಲ್ಲ ಒಳಕೆ ಮತ್ತೆ.
ಕೂಡಕಿರ ಅಂದ ನಾನು. ಅಲ್ಲ, ಮನೇಲಿ ಬಟ್ಟೆ ಇಕ್ಕೊಂಡು ಯಾವ್ದಾರ ಒಂದು ಅಚ್ಚುಕಟ್ಟಾಗಿ ಬರ್ಬೇಕು ತಾನೆ ನೋಡಿ ಸದಿ. ಅಲ್ಲ ಕಣಣ್ಣ, ಅಚ್ಚುಕಟ್ಟಾಗಿ ಇಕ್ಕೊಂಡ್ ಬರ್ಬೇಕು ತಾನೆ.
ಏನು ಅಚ್ಚುಕಟ್ಟಾಗಿ ಬಂದವ್ರು ಎಸೋದಿ ಹೇಳ್ತೀಯಲ್ಲ ನೀನು? ನೀರು ಇಕ್ಕೊಂಡು ಎಷ್ಟು ದಿವಸ ಆಗದ ಹೇಳು? ಹತ್ತು ದಿವಸ ಆಗದ ನಾನು ಗೊತ್ತಾ? ಇವಳು ರತ್ನರ ಊರಿಗೆ ಹೋಗ್ನಿಲ್ವಾ ಹೆಣ್ಣಿಗೆ ನೀರು ಯಾಕೆ ಅಂದ್ಬಿಟ್ಟು ಅವತ್ತು ನಾ ಅವತ್ತು ನಾಳಿಕೆ ಅನ್ನಂಗೆ ಉಯ್ಕೊಂಡಿದ್ದು ನಾನು ಗೊತ್ತಾ? ಅವತ್ತಿಂದ ಇಲ್ಲಿ ಕಂಟು ನೀರು ಇಕ್ಕೊಂಡಿಲ್ಲ.
ಅಯ್ಯೋ ಅಣ್ಣ, ಸರಿ ಬಿಡು. ಯಾಕೆ ನೀರ್ ಕಾದಿತ್ತಿರು ಮನೇಲಿ? ಅದಕ್ಕಪ್ಪ ನನ್ನ ಮಕ್ಳು ಸೋಲಾರ್ನ ಹಾಕ್ಸಿಲ್ವಾ? ಏನು ನಿನ್ನ ನೀರು ಇಕ್ಕಳಕ್ಕೆ ನೀರು ಕಾಯಿಸಿತಿಲ್ವೋ? ಕಡೆ ಅದೇ ಮನೆ ಸೋಲಾರ್ ಅದೇ, ಗೀಜರ್ ಅದೇ, ಇನ್ನೇನಾಗ್ಬೇಕು ನಿನಗೆ? ಫಿಲ್ಟ್ರ್ ಅದೇ, ಯಾವ್ದು ಬೇಕು? ಅಚ್ಚುಕಟ್ಟಾಗಿ ಕಾಯಿಸ್ಕೊಂಡು ಉಯ್ಕೊಳಕ್ಕಾಯ್ತಿತ್ತಿಲ್ವಾ?
ಯಾವ ಫಿಲ್ಟ್ರಲ್ಲವ? ಫಿಲ್ಟ್ರಲ್ಲಿ ಕಾಯಿ ಸರ ನೀರ?
ಅದೇ ಅಂತದ ಕಡ್ಡಿ ಸಿಕ್ಸ್ಬಿಟ್ಟಾಕಿಲ್ವಾ? ಅದೇನು ಮಗ ಈಟ್ರು ಈಟ್ರಲ್ಲಿ.
ಹ್ಞೂ, ಈಟ್ರ ಉಯ್ಕತ್ತೀನಿ ಈಟ್ರಲ್ಲಿ ಓಲೆ ಅಂತ ಸುಮ್ಮನಾಗಿವ್ನಿ ಮಾಡ್ತೀನಿ ಸುಮ್ಕಿರ್ ನಿನಗೆ ಸರಿಯಾದ ಕೆಲಸ ಸುಮ್ಮನೆ ಬಿಟ್ಟ ನಿನ್ನ ನೋಡ್ಕೊ, ಒಂದಲ್ಲ ಒಂದು ದಿವಸ ಮಾಡ್ತೀನಿ ನಿನಗೆ.
ಅಣ್ಣ ಏನ್ ಮಾಡಿ? ಯಾಕೆ ಮನೇಲಿ ರಶ್ಮಿ ಲತಾ ಎಲ್ಲ ಇತ್ತಿತ್ತಿಲ್ವಾ? ನೀರು ಇಕ್ಕೊಂಡು ಕು ನೀರು ಇಕ್ಕಳಕ್ ಕೂತ್ಕೊತೀನಿ ಅನ್ಬಿಟ್ಟು ಬೇಡ ಕಣವ, ಸೊಸೆರ್ ಕಲ್ ತಿಕ್ಕಿಸ್ಕೊಳಕ್ ನಾಚ್ಕದ್ರೆ ಸೋಬಿತಾ ಇದ್ದಿತ್ತಿಲ್ವಾ? ಅವಳ ಕೈಲಿ ತಿಕ್ಕಿಸ್ಕೊಳ್ಳಿವ ನೀನು?
ಏನು ತಿಕ್ಕಿಸ್ಕೊಂಡಾರವ ಹೇಳ್ತೀಯಲ್ಲ, ಅವಳು ತಿರುಗಿ ನೋಡಕ್ಕಿಲ್ಲ. ಎದುರು ಬದ್ರಿಗೆ ಹೋಯ್ತಾ ಇದ್ರು ಏನಪ್ಪ ಎಂತಪ್ಪ ಅಂತ ಮಾತಾಡ್ಸಕ್ಕಿಲ್ಲ. ಅವಳು ತಕೋಗಿದ್ದ ಅಮ್ಮಯ್ಯ ಕಣವ ನೀರು ಇಕ್ಕಬೇಕು, ನಿಮ್ಮ ಉಮ್ಮಡೆ ಓಡೋಗಳೇ ನನಗೆ ಬೆನ್ನುಚ್ಕೊಡ್ಬಾ ಅಂತ ಕೇಳೋಣ.
ನೋಡಿ ಸದಿ ನೋಡು ಹೆಂಗ್ ಬರ್ತದ ಬಾಯಲ್ಲಿ ಮಾತ್ಕೊಡು ಅಂತ. ಎಲ್ಲಿ ಓಡೋಗಿದೆ ನಾನು? ಯಾರನ್ನ ಕರ್ಕೊಂಡು ಹೋಗಿದೆ? ಅದಕ್ಕೆ ತಾನೇ ಎತ್ತದ ನನ್ ಪಾಪ.
ಹತ್ತುತ್ತದೆ ಕಣವ, ಹತ್ತುತ್ತದೆ ನಿನಗೆ.
ಅದಕ್ಕೆ ಸುಮ್ನಿರಿ ಈಗ. ಇದೇನವ ಊಟ ಬಡಿಸ್ನಿಲ್ವಲ್ಲ? ಅಯ್ಯೋ, ನಾವ್ ನಾವೇ ಹಾಕೊಂಡ್ ತಿನ್ಬೇಕೇನ ಕನಕ ಹಂಗುವ ಆ ಕಡೆ ಮತ್ತೆ ಉಣ್ಣಿ ಉಣ್ಣಿ.
ಲೇ ಇಟ್ಟು ಮಾಡಿಲ್ವಾ?
ಅಯ್ಯೋ, ಇಕ್ಕಿರೋದು ಉಣ್ಮರೆ ಸುಮ್ಮನೆ ನೀನು ಇಟ್ಟು ಪಟ್ಟ ಕೇಳ್ಕೊಂಡ್ ಕೂತ್ಕೊಳ್ಳಿವೆ.
ಅಲ್ಲಿ ಈ ಪಾಟಿ ತರವರಿ ಮಾಡ್ಸೋ ಬದಲು ಅಚ್ಚುಕಟ್ಟಾಗಿ ಬೋಟಿ ಗೊಜ್ಜು ಚಾಪೀಸು ಮುದ್ದೆ ಸಾಕಾಗದಪ್ಪ. ಏನು ಎಷ್ಟು ಬೇಕು? ಸುಮ್ಮನೆ ಆಡ್ತಾರೆ, ಸುಮ್ಮನೆ ದುಡ್ಡು ದಂಡ ಮಾಡ್ಕೊಂಡು ಇವೆಲ್ಲ ಯಾಕವ? ಅಚ್ಚುಕಟ್ಟಾಗಿ ಬೋಟಿ ಗೊಜ್ಜು ಒಂದು ನಾಲ್ಕು ಚಾಪೀಸು ಇವೇನು ಎಲೆ ತುಂಬ ಈ ಪಾಟಿ ಯಾರು ತಿಂದರು?
ಅಯ್ಯೋ ತಿನ್ನೋಣ, ಚೆನ್ನಾಗದೆ ಕತೆ.
ತಿನ್ರವತ್ತಾಗೆ ಏನಾರೇ ಅಲ್ಲಿ ಇಟ್ಟ ಇಟ್ಟುಂಡಂಗದದ.
ಅಕ್ಕ ಚೆನ್ನಾಗ ನೋಡಿ ಚಾಪಿ ಚೆನ್ನಾಗಿ ಮಾಡವ್ರೆ. ಅದಕ್ಕೆ ಮುಯ್ ಮುಯ್ತಂದ್ರ
ಯಾಮುಯ್ಯ ನಡಿಲೇ.
ಅಣ್ಣ ಏನಂಗ್ ಕಿರ್ಚಿ ಮೆತ್ತಗ್ ಮಾತಾಡು. ಏಯ್ ಊಟ ಮಾಡೋಣ, ಸುಮ್ಮನೆ ಬಾಯಿ ಮುಚ್ಕೊಂಡು. ಅದಕ್ಕೆ ಸುಮ್ಮನಿರಿ. ಅಲಕನ್ ಮಗ ಮುಯ್ಯಿ ಆಗ್ತದೆ ಏನ್ ಅನ್ಕೊಳಕಿಲ್ಲ ಮಗ.
ಯಾಕೇನು ಅನ್ಕೊಂಡಾರ್ಲೇ? ಮಾದೇವನುವೆ ಗೋವಿಂದನುವೆ ಮದ್ವೆಗೆ ವಹಿಸ್ಕೊಂಡು ಮಾಡ್ಕೊಟ್ಟಿಲ್ವಾ? ಇನ್ನೇನು ಮಾಡ್ಕೊಡ್ಬೇಕು?
ಅಯ್ಯೋ, ಒಂದ್ ಸಾವಿರ ರೂಪಾಯಿ ಹಾಕ್ಬಿಡೋದಂತ ಹೇಳಿ ನಾನು. ಆರೊಂದು ದುಡ್ಡು ಇನ್ನೂ ತೆಗ್ದಿಲ್ವಾ?
ತಗ್ದೆ.
ಊಟ ಮಾಡು. ಬಾವನ್ ಕೊಟ್ಟು ನೀನು ಆಡ್ವೆ ಒಳ್ಳೆ ಬಾವಾರ್ತದೆ ಅನ್ಬಿಟ್ಟು. ಅಯ್ಯೋ ಇವನ್ ಕೊಟ್ಟು ಯಾರು ಬಾಯ್ ಕೊಟ್ಟಾರು ಊಟ ಮಾಡ್ರ ಹೊತ್ತಾಗಿ. ಮಗ ಎಲ್ಲ ಮಗ? ಅಯ್ಯೋ ಆಗ್ಲೇ ಊಟ ಮಾಡ್ದವನು. ಪದ್ಮ ಎತ್ಕೊಂಡದೆ ಅವ್ರ ದಡವನ್ ಬಿಟ್ಬಿಟ್ಟು ಅವ್ರ ಅತ್ತೆ ಜೊತೆ ಸೇರ್ಕೊಂಡ್ಬಿಟ್ಟು ನಂಗಾರೆ. ಅಯ್ಯೋ ಬಿಟ್ಟಿದ್ನ ಕೈಯ. ಈಗ ಊಟ ಉಣ್ಣಕ್ಕೂ ಬಿಡ್ತಿತ್ತಿಲ್ಲ, ಬರ್ತೀನಿ ಬರ್ತೀನಿ ಅಂತಿದ. ಊಟ ಮಾಡಿದ್ನಂತೆ. ಅದಕ್ಕೆ ಬುಡಕ್ಕೆ ಎತ್ಕತೀನಿ ನಾನು ಅಂದ್ಬಿಟ್ಟು ಹಂಗೆ ಇದು ಮಾಡಿದ್ರು ಕಣವ, ಎತ್ಕೊಂಡಿದ್ದು.
ಅದಕ್ಕೆ ತಗ ಬಂದೆ ನಾನು. ಹೋಗಿ ಊಟ ಮಾಡಾಗಿ ನಾನು ಎತ್ಕತ್ತೀನಿ ಅಂದ್ಬಿಟ್ಟು ಪದ್ಮಂಗ ಅಂದ್ಲು. ನಡಿ ಮೇಲಿಂದ ಇಳ್ದಿತ್ತಿಲ್ಲ.
ಕೈ ಪಟ ಮಾಡ್ಕೊಬೇಡಿ ಹಂಗೆ. ನೀನು ಸಣ್ಣ ಇದ್ನ ನಾಲ್ಕೈದು ಹೊರ್ತೋನು.
ನಾಲ್ಕುವರೆ ವರ್ಷ ಬಾವ ಈಗ.
ಕಾರ್ಮೆಂಟ್ ಸೇರ್ಸು, ಕಾರ್ಮೆಂಟ್ಗೆ ಚೌವಲೆ ಕಲ್ಸ್ಕೊಬೇಡ.
ಹಾಂ, ಸೇರ್ಸ್ಬೇಕು ಈ ಬಾರಿ. ಅಯ್ಯೋ, ಚೀಕ್ ಹೆಂಗ ಅವನೇ ಸುಮ್ಕಿರಿ ಮಗ. ಆನೆ ಕಳ ಸೇರ್ಸು. ಏನಿಟ್ಕ ಆತ್ರಕ್ಕೆ ಸೀಕ್ ಹೆಂಗದೆ ಅದನ್ನು ಬೇರೆ ಸೇರ್ಸ್ಕೊಂಡು ಕುತ್ಕೊಳ್ಳಿ ಪಾಪ. ಬೇಡಕ್ಕನ್ ಮಗ, ನನ್ನ ಮಾತು ಕೇಳು, ಒಟ್ಟೂರಿತದೆ. ಆರು ವರ್ಷ ಆಲಿ ಗೋರ್ಮೆಂಟ್ ಸ್ಕೂಲ್ ಸೇರ್ಸು. ಅಲ್ಲೇ ಬೇಕಾದಂಗೆ ಕೊಡ್ತಾರೆ. ಬುಕ್ಕು, ಬಟ್ಟೆ, ಊಟ ಪಾಠ ಎಲ್ಲ ಕೊಡ್ತಾರೆ. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಸಂಜೆ ಗಂಟೆ ಆಡ್ಕೊಂಡ್ ಬರ್ತದೆ ಸ್ಕೂಲಲ್ಲಿ. ಆರನಾಗ ಆರು ವರ್ಷ ಗಂಟು ಸೇರಿಸ್ಬೇಡ ನೀನು. ಒಂದನೇ ಕ್ಲಾಸ್ಗೆ ಸ್ಕೂಲ್ ಸೇರಿಸಿ ಸುಮ್ಕಿರು. ಯಾವ ಕಾರ್ಮೆಂಟು ಬೇಡ, ಗೀರ್ಮೆಂಟು ಬೇಡ, ಸಾಕು. ಅಲ್ಲೇ ಓದ್ಲಂತೆ. ಓದ ಮಕ್ಳು ಎಲ್ಲಿದ್ರು ಓದ್ತಾವಂತೆ. ಒಳ್ಳೆ ಚೆನ್ನಾಗಿ ಮಾಡಾರ ಕಣಕ್ಕೆ ಮಾತ್ರ ಅಡುಗೆ.
ಏ ಚೆನ್ನಾಗಿಲ್ಲ ಊಟ, ಒಂಚೂರು ಚೆನ್ನಾಗಿಲ್ಲ. ಯಾಕೋ ಸರಿಯಾಗಿಲ್ಲ ಬಿಡು. ಮಸಾಲೆ ಇದೆ ನಮ್ಮ ಕಡೆ ಮಸಾಲೆ ಹೆಂಗಿಲ್ಲ ಕತೆ. ಅಚ್ಚುಕಟ್ಟಾಗಿ ಏನು ಬೇಡ ಕಣವ. ಬಿಸಿ ಮುದ್ದೆ ಮಾಡಿಬಿಟ್ಟು ಬೋಟಿಗೆ ಗೊಜ್ಜು, ಚಾಪೀಸು, ಮಟನು ಸಾರು ಮಾಡಿಬಿಟ್ಟಿದ್ರೆ ಏ ನಮ್ಮ ಊರಲ್ಲಿ ಹೇಳಿ ನಾನು ಒಳ್ಳೆ ಭಟ್ರುಗಳೇ ಸಿಗಾರಪ್ಪ. ಅದು ಯಾರ ಕೈಲಿ ಅಡುಗೆ ಮಾಡಿಸಿದ್ರು ಏನು ಕತೆಯೋ. ಒಂಚೂರು ಚೆನ್ನಾಗಿ ಮಾಡಿದ, ಊಟನೇ ಚೆನ್ನಾಗಿಲ್ಲ.
ಅದಕ್ಕೆ ಏನೋ ಅಣ್ಣ ಕುಡ್ಗಿಡ್ದಿದಾನ. ಓ, ಇನ್ನೇನು ಇನ್ನೇನು ಪರಮಾತ್ಮ ಒಳಗೆ ಹೋಗಿರತ್ತೆ ಈ ಪಾಟಿ ಮಾತಾಡ್ತಿರೋದು. ಇನ್ನ ಸುಮ್ ಸುಮ್ಮನೆ ಮಾತಾಡ್ತಿದ್ರೆ.
ನಿಮ್ಮ ಅಪ್ಪ ಕೊಟ್ಟಿದ್ನಲ್ಲ ಕುಡಿಯಕ್ಕೆ, ನಿಮ್ಮ ಅಪ್ಪ ಒಸಿ ಕೊಟ್ಟಿದ್ನಾ?
ಹ್ಞೂ, ಕೊಡಿಸ್ತೀನಿ ನಡಿ, ಮನೆಗೆ ನಡಿ ಮನೆಗೆ. ನಮ್ಮ ಅಪ್ಪನ ಕೈಲಿ ಕೊಡಿಸ್ತೀನಿ. ನಮ್ಮ ಅಪ್ಪನಿಗೆ ನೀನು ಒಸಿ ಕೊಟ್ಟಿದ್ದ ನೀನು ಹಿಂದು ಮುಂದೆ ಕೊಟ್ಟು ಕೊಟ್ಟು ಮಡಗಿದೆ. ನನಗೆ ಕ್ವಾಪ ಹತ್ತಿಸ್ಬೇಡ. ಬಂದಿದ್ದಿ ತಾನೇ, ಯಾಕೆ ಬಂದಿದ್ದಿ ಸರಿ ನೀನು ಇಲ್ಲಿ ಕೂತ್ಕೊಳಕ್? ನೀನು ಗಂಡಸ್ರುಗಳು ಕೂತ್ಕೊಂಡು ಉಂಡ್ರಲ್ಲ ಗುಣ್ಣಕ್ಕಾಯ್ತಿತ್ತಿಲ್ವ? ಯಾಕೆ ಊಟ ಯಾಕೆ ಉಂಡ್ರಳು ನೆಮ್ಮದಿಗೆ ಅಂದ್ಬಿಟ್ಟು ಹಿಂಗೆ ಬಂದು ಜೀವ ತೆಗಿತೀಯ? ಎದೆ ಮೇಲೆ ನಿಂತ್ಕೊಂಡು ಎದೆ ಮೇಲೆ ನಿಂತಿದ್ಯಲ್ಲ ನೀನು, ಯಾಕಾರು ಉಂಡಳು ಅಂದ್ಬಿಟ್ಟು ನಿನ್ನ ಹೇಗಿತ್ತಾಗ ನಿನ್ಗೂ ಬೆಂಕಿ ಕಂದರು ಹೋಗು. ಅಲ್ಲ, ಹೆಂಗಾಡ್ತಾವ್ ನೋಡಿ, ಹೆಂಗಾಡ್ತಾವ್ನಿ ಅಂತ.
ನೋಡವ ಯಸೋದಿ, ನೋಡು ನೋಡು ಯಾವ ಥರದಲ್ಲಿ ಮಾತುಗಳು ನೋಡಿ ಹೆಂಗೆ ಬತ್ತಾವೆ ಅಂದ್ಬಿಟ್ಟು. ಅವ್ವ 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 ಅವ್ವ, ಅಲ್ಲ ಹೆಂಗೆಂಗೋ ಇವನೆಲ್ಲ ನೀರು ಇಕ್ಕಳಂಗೆ ಬಂದಿನಲ್ಲ, ನಾಚ್ಕೈತದಲ್ಲ. ಅದಕ್ಕೆ ಮುಂದ್ಲು ಪಂತಿಲ್ಲ ಉಣ್ಕೊಂಡು ಹೊಂಟೋಗುವೆ ಕಣ್ಣು ಕಾಣ್ದಂಗೆ ಅಂತ. ಇಂಥವಳನ್ನ ಕಟ್ಕೊಂಡು ನಾನು ಹೆಂಗೆ ಹೊಡ್ದಾಡ್ಬೇಕು ಹೇಳು. ಅಲ್ಲ ಹೆಂಗೆ ಆಡ್ತಾವಳೆ ನೋಡು. ಕುಡ್ದಿದ್ದಾನಂತೆ ನಾನು. ಜೋಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ. ನಾನೇ ಪರ್ದಾಡ್ಕೊಂಡು ಮಾದೇವಂತ ನೂರು ರೂಪಾಯಿ ಕೊಡ್ಲಾ ಅಂತ ಕೇಳಿದೆ. ಏನು ಮಾಡಕ್ಕೆ ಕಾಸು ಅಂತಾನೆ ಆ ಬಡಿಯದ. ಆಗ ಪ ಬಸ್ ಸ್ಟ್ಯಾಂಡ್ಗೆ ಬಸ್ ಚಾರ್ಜ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು, ಬಸ್ ಚಾರ್ಜ ಬಸ್ ಹತ್ತು ಹೋಗ್ಬೇಕು, ಕೊಡ್ಲಾ ಇಲ್ಲಿ ಕಾಸು ಅಂದ್ಬಿಟ್ಟು ನೂರು ರೂಪಾಯಿ ಇಸ್ಕೊಂಡು ನಾನು ಬಂದೀವಿ ನಾನು. ಇವಳು ನೋಡವ ಹೆಂಗೆ ಅಂತವಳೆ ಅಂದ್ಬಿಟ್ಟು. ಏನು ಇವ್ರ ಅಪ್ಪ ಇವ್ರ ಅವ್ವ ಎಲ್ಲ ಕೊಟ್ಟು ಮಡಗಿದ್ರು. ಏನು ಸಾಮಾನ್ಯದವಳಲ್ಲ ಇವಳು.
ಅಣ್ಣ, ಸುಮ್ಮನೆ ಊಟ ಮಾಡ್ಕೊಂಡು ಹೇಳು, ಯಾಕೆ ಇದಕ್ಕೆ ಹಿಂಗೆ ಆಡ್ತಾ ಇದ್ದೀ? ಸುಮ್ಮನೆ ಇರಣ ನೀನು ಸರಿ ಕದ್ ಬಿಡೋಣ. ಒಸಿ ಮಾತಾಡಿಯಣ, ಒಸಿ ಮಾತಾಡಿಯ ನೀನು. ನೀನ್ ತಾನೇ ಅದ್ ಯಾಕಂಗ್ ಮಾತಾಡಿಯೋ ಕಾಣಪ್ಪ. ಕುಡ್ದಿರೋದಕ್ಕೆ ಕಥ ಹಾಕು. ಇಲ್ಲಾಂದ್ರೆ ಇಷ್ಟೊಂದು ಮಾತಾಡ್ಸ್ತಿದ್ದ, ಇಷ್ಟೊಂದು ಮಾತಾಡ್ತಿದ್ದ ನೀನು.
ಅಲ್ಲ, ಅವಳೇನೋ ಕಂಡೋಳು, ಕಂಡೋರ್ ಹೊಟ್ಟೆಲಿ ಹುಡ್ತವಳು, ನೀನು ನನ್ನ ಜೊತೆಲಿ ಹುಡ್ತವಳು, ನೀನು ನಿನಗೆ ಗೊತ್ತಿಲ್ವವ್ವ ನನ್ನ ಬಗ್ಗೆ? ನನ್ನ ಬಗ್ಗೆ ನಿನಗೆ ಗೊತ್ತಿಲ್ವಾ ಹೇಳು? ಹೇಳ್ತೀಯಲ್ಲ ನೀನು.
ಸರಿ, ಈಗ ಊಟ ಮಾಡ್ಬಿಟ್ಟು ಹೇಳೋಣ. ಇದೆ ಕಣೆ ಹೊಟ್ಟೆ ಉರಿಸ್ತಾ ಇದೀ. ಊಟ ಮಾಡ್ಬಿಟ್ಟು ಹೇಳಿಗ, ನಾವು ಊಟ ಮಾಡ್ಬೇಕು, ಮಾಡಬೇಡ ಹೇಳಿಗ. ನೀನೇ ಮಾಡಪ್ಪ, ನಾವು ಎದೈತಿವಿ ಅತ್ತಾಗೆ. ಇದೇನ ಹಿಂಗೆ ಹಿಂಗೆ ಅಡಿಯ ನೀನು? ಸುಮ್ಮನೆ ಊಟ ಮಾಡ್ಬಿಟ್ಟು ಹೇಳು ಮ್ಯಾಕೆ ಹಿಂಗೆ ಕಣವ ಹಿಂಗೆ. ಏನ್ ನೆಮ್ಮದಿ ಕೊಟ್ಟನ ಅವ್ನು? ಯಾವ ನನ್ನ ಮಗ ಕೊಡ್ಸೋದ್ನ ಕಾಣಲ್ಲ. ಅಲ್ಲ, ಕಾಸೇ ಇಲ್ಲ ಅಂತೀಯೇ. ಕಾಸೇ ಇಲ್ಲ ಅಂದಮೇಲೆ ಅದು ಹೆಂಗಪ್ಪ ಈ ಮಟ್ಕೆ ಟೈಟ್ ಆಗೋ ಮಟ್ಟ ಕುಡ್ದಿದ್ದೀಯೇ? ಅಲ್ಲ, ಒಂದೊಂಥರ ನಾಟಕ ಆಡಿದ್ರೆ ಹೆಂಗಾರು ಆಯ್ತದೆ. ಹದಿನಾರು ಥರ ನಾಟಕ ಕಲ್ತಿದ್ದೀರಿ ಕಣಾಕು. ಹದಿನಾರು ಥರ ನಡಿ, ಮಾದೇವನ್ಗೆ ಹೇಳ್ತೀನಿ, ಮನ್ಯಾಗ ನಡಿ. ಗೋವಿಂದನ್ಗೂ ಮಾದೇವನ್ಗೆ ಹೇಳ್ತೀನಿ, ಇಳಿಸ್ತಾರೆ ಸರಿಯಾಗಿ ಮರುವದ್ದಿ ನಿನಗೆ. ಹಿಂಗೆ ಬರೀ ಬಾಯಲ್ಲಿ ಹೇಳ್ತೀವಲ್ಲ ನಾವು, ಅದು ನಿಂಗೆ ಇಷ್ಟ ಆಯ್ಕಿಲ್ಲ. ಉಗ್ಸೋ ಕೈಲೆ ಉಗ್ಸ್ಬೇಕು ನಡಿ.
ಹ್ಞೂ, ಉಗಿಸ್ತಿ ಉಗಿಸ್ತಿ, ಯಾವ ಬಡ್ಡೇದ ಉಗ್ಯಾನೋ ನೋವುನ. ನನ್ನ ಮಕ್ಳಲ್ಲಿ ಜಾಸ್ತಿ ಮಾತಾಡಿದ್ರೆ ಖಾಲಿ ಮಾಡಿಸ್ತಾ ಇರೋದೆ ಮನೆಯ.
ಏಯ್, ತಿನ್ಬಿಟ್ಟು ಹೇಳಿ ಮ್ಯಾಕೆ ಖಾಲಿ ಮಾಡಿಸ್ತೀಯ ಕಣ. ಅಯ್ಯಪ್ಪ.
ಬೇಡ ಬಿಡು, ನನ್ಗೆ ಊಟನೇ ಬೇಡ ನನಗೆ. ನಾ ಆ ಕಡೆ ಟೇಬಲ್ಗೆ ಹೋಗಿ ಉಣ್ತೀನಿ ನಾನು, ನಿನ್ನ ಮುಂದ್ಗಡೆ ನಾನು ಉಣಕ್ಕಿಲ್ಲ.
ಇದೇಕ ಕೆಂಪಕ್ಕ ಕುಡಿದ್ಬಿಟ್ಟಾನೆ ಕಣ್ ಮಗ, ಅದಕ್ಕೆ ಆಡ್ತಾವನೆ ನೋಡಿ. ಹಿಂಗೆ ಕುಡ್ದು ಬಿಟ್ರೆ ಆಯ್ಕಿಲ್ಲ ಆಳ್ಮನೆ ಜೀವಕ್ಕೆ. ಕುಡ್ದು ಬಿಡೋದು ಹಿಂಗೆ ಕುಣಿಯೋದು. ಅಯ್ಯ, ಬಂತ ಬಂತವ ಇದೇನು ಹಿಂಗೆ ಬುದ್ಧಿ ಕಲ್ತಿದ್ದ ನೀನು? ಅಯ್ಯ, ಮಾತಾಡಿದ್ರೆ ಮಾತಾಡಿದ್ರು ಅಂತಾರೆ. ಮಾದೇವನ್ಗೂ ಗೋವಿಂದನ್ಗೂ ಗೊತ್ತಾದ್ರೆ ಹುಸಿ ಉಗ್ದಾರ, ಹಿಂಗೆ ಕುಣಿತ ನಿಂತಿದೆಯಲ್ಲ ಅಂತ. ಅಲ್ಲ ಕಣ್ಮಗ, ಒಂದು ಅಚ್ಚುಕಟ್ಟಾಗ ಒಂದು ಬಟ್ಟೆ ಇಕ್ಕ ಬರಕಾಯ್ತಿಲ್ವ? ಮನೇಲಿ ಬಟ್ಟೆ ತಿತ್ತಿಲ್ವಾ? ಹೊಲ್ತಾವು ದನ ಕಟ್ಟಕಕ್ಕೆ ಅಂತ ಬಂದ್ಬಿಟ್ಟು ಹಿಂಗೆ ಬಂದವನಲ್ಲ. ಥೂ, ಸಣ್ಣ ಇಕ್ತೇವ್ ಕಣ ಹಾಕು. ದೊಡ್ಡ ದೊಡ್ಡ ಸಾಲು ಬರೋಕೆ ಇಲ್ಲ. ದೊಡ್ಡ ಗುಣ ದೊಡ್ಡ ಗುಣ ದಾರಿಯವಲ್ಲ ಇವು ಕತೆ. ಈಗ ತೆಗ್ ಬೆಂಕಿ ಇಕ್ಕ. ನೋಡವ ಯಸದಿ, ನೋಡಿ ಯಾವ ಥರ ಆಡೋನ್ ನಿಮ್ಮ ಅಣ್ಣ ಅಂತವ. ಯಾಕೆ ಊಟ ಮಾಡು ಸುಮ್ಮನೆ. ಅಯ್ಯೋ, ಊಟ ಮಾಡ್ದಕ್ಕೆ ಅವ್ನ್ದು ಇದ್ದಿದೆ ಅಲ್ವಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.